ನಾವು ರಾತ್ರಿ ಹತ್ತು ಗಂಟೆಲ್ಲ ಪ್ರಯತ್ನ ಮಾಡಿದ್ವಿ ಸರ್.
ಒಂದು ಹೇಳೋರಿಗೆ ಸಮಾಧಾನ ಆಗ್ತದೆ, ಇದು ಎಂತದಿಲ್ಲ ಅಂತ. ಅವರನ್ನೇ ಅರೆಸ್ಟ್ ಮಾಡ್ಲಿಲ್ಲ, ಪಿಕಪ್ ತರಲಿಲ್ಲ, ಅದೇ ಅದು ಎಲ್ರಿಗೂ ನೋವು ಇರುವಂತದ್ದು ಅಂತ. ಅದಕ್ಕೋಸ್ಕರ ಪಿಕಪ್ ಅನ್ನು ಒಂದು ತರು.
ನಾವು ರೆಡಿ ಇದ್ದೀವಿ ಪ್ರಾಮಿಸ್.
ಹಾ, ಹೋಗು. ಬೀಗ ಉಂಟ ಕೇಸ್ ಮಾಡ್ಬೇಡ, ಎಷ್ಟು ಬಾಡಿ ಒಂದು.
ಪಿಕಪ್
ಯಾರು ದನಿ ಯಾರು ಇದ್ದಾರಾ?
ನಾನು ಇಲ್ಲ, ನಾನು ಹಾಸ್ಪಿಟ್ಲಲ್ಲಿ ಇದ್ದೆ. ಬರುವಾಗ ಇವತ್ತು ಬೆಳಿಗ್ಗೆ ಬರುವಾಗ ಹೀಗೆಲ್ಲ ಆಗಿದೆ.
ಅಲ್ಲ, ಯಾರು ಇದ್ದಾರೆ ಮನೆಯವರು? ಓನರ್ ಯಾರು?
ಮನೆಯವರು ಯಾರು ಇಲ್ಲ ಸರ್, ಅವರು ನಾನು ಬರುವಾಗ ಯಾರು ಇಲ್ಲ ಇಲ್ಲಿ.
ಎಲ್ಲಿದ್ದಾರೆ ಅಂತ ಫೈಂಡ್ ಔಟ್ ಮಾಡಿ. ಅವರಿಗೆ ಒಂದು ಅಟೆಂಡ್ ಆಗ್ಲಿಕ್ಕೆ ಆಗುದಿಲ್ಲ. ಈಗ ಸ್ವಾಭಾವಿಕ ಮರಣ ಆದ್ರು ಅಲ್ಲಿ ಬರ್ಬೇಕು ತಾನೆ ಅಲ್ಲಿ.
ಒಂದು
ಹೋಗಿ ಬಾಗಿಲು ಹಾಕೊಂಡು ಕೂತ್ಕೊಳ್ಳೋದು, ಇದು ಮಾಡೋದು ಅಂತ ಹೇಳಿದ್ರೆ ಅರ್ಥ ಏನಾಗ್ತದೆ?
ಪಿಕಪ್ ದಾಖಲೆ ಪಿಕಪ್ ಆತೋ ಮಾಡೋದು.
ಅತ್ತ ಅತ್ತ ಅವು ಎನ್ನಮಗೆ ಮುಲ್ಪಾದ ಬೇಲೆ ತಾಯಿ.
ಮತ್ತೆ
ಆಯ್ಕೆ ಪಾತೆ ಬೇಲೆ
ಬೇಲೆ ಎಂಕ್ಲೆ ಬೇನೆ ಇಜ್ಜ, ಎಂಕ್ಲ ಬೇನೆ.
ಏನಿದ್ರು ಬಂದವರು ಬರ್ಬೇಕಲ್ಲ, ಬಾಗಿಲಾಕಿ ಕೂತ್ಕೊಳ್ಳಿದ್ರೆ ಹಾಗಾದ್ರೆ.
ಸತ್ತು ಒಂಜಿ ಆನೆ ಮುಟ್ಟ ಮಲ್ಪಂತ ಸ್ಟೇಷನ್ಗೆ ಬರ್ಲಿಕ್ಕೆ ತಾರೀಕು, ಸ್ಟೇಷನ್ಗೆ ಬರ್ಲಿಕ್ಕೆ ಸರ್. ಈತ
ಆಯನ ಕೆಲಸ ಪೋತಿತ್ತೆ ಆಯರ.
ಈತ ಮತ್ತೆ ಉಪದ್ರ ಅಂತ ಕೋಡೆ ರಾತ್ರಿ ಪೊಲೀಸ್ ಇಲ್ಲ ಇರ್ಮಲ್ಲ. ಒಂಜಿ ಸರ ಅಟೆಂಡ್ ಆತನ ಒಂಜಿ ಈತ ಮಲ್ಲ ಸಮಸ್ಯೆ ಆಗ್ತದೆ.
ಸರ್, ಎಂಗ್ಲ ಪದಾಡು ಗಂಟೆ ಮುಟ್ಟ ಕೂಡ ಸ್ಟೇಷನ್ ಇತ್ತು. ಮುಕ್ಳು ತಿಕ್ಕಿಜೇರ ದಾದ
ಇಂಗ್ಲೀಷ್ ಬರ್ಲಿ
ಒಂದು ಆಶೀರ್ವಾದ ಸಮಸ್ಯೆ
ಗೊತ್ತಿತ್ತು ಐಕೆ ಎಂಕ್ಲೆ ಇತ್ತ ಇನಿ ಬೀರ ಪೋಯಿ ಸ್ಟೇಷನ್.
ಆ ಜನ ಕೋಟೆಯೆಲ್ಲ ಮುಂದಿನ ಒಂದ್ಸತಿ ಪಾತಿರ್ದೆ, ಆ ಜನ ಮುಲ್ಪ ತಪ್ಪಾದ ಅವರು ತಪ್ಪಿಸ್ಕೊಂಡು ಹೋಗಿದ್ದಾರೆ.
ಬೊಕ ಅಡಕದ.
ಮತ್ತೆ ಈ ತರ ಲಾಕ್ ಮಾಡಿಕೊಂಡು ಅವರು ತಪ್ಪಿಸಿದ್ರೆ ಎಷ್ಟು ದಿವಸ ತಪ್ಪಿಸ್ಬೋದು?
ಅದೇ ಅಲ್ಲಲ್ಲ
ಒಂದು ದಿವಸ ತಪ್ಪಿಸ್ಬೋದು, ಎರಡು ದಿವಸ ತಪ್ಪಿಸ್ಬೋದು, ಲೈಫ್ ಲಾಂಗ್ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲಲ್ಲ.
ಸರ್, ಉಳೈ ಒಂಜಿ ಸರ್ಚ್ ಮಾಡ್ತಾರೆ ಅಡ್ಡ.
ಅಲ್ಲ ಸೈಪರ್ ಸರ್ ಸಾಯ್ತದೆ. ಆದ್ರೆ ಈ ತರ ಮಾಡ್ಬಾರ್ದು.
ಸಾಯ್ತಾರೆ.
ಈ ರೋಡಿನಲ್ಲಿ ತಂದು ಇಟ್ಟು ಅಂದ್ರೆ ಅರ್ಥ ಎಂತದು?
ಮನೆಯಲ್ಲಿ ತಕೊಂಡೋಗಿ ಬೀಸಾಕಿ ಹೋಗುದು ಅಂತ ಹೇಳಿದ್ರೆ ಅರ್ಥ ಇಲ್ವಾ
ಬನ್ನಿ ಬನ್ನಿ.
ಅರ್ಥ ಇಲ್ಲ ಅದಕ್ಕೆ.
ಅದಕ್ಕೆ? ಅದು ಜೀವ ಅಲ್ವಾ?
ಪಲ್ಲೆ ಪಲ್ಲೆ.
ಯಾರ್ದಾದ್ರು
ಮನೆಯಲ್ಲಿ ಅಲ್ಲ, ಮಾರ್ಕೊಡ್ತಕ್ಕಂತಾನೆ ಮಾರ್ಕೊಡ್ ಜಪ್ಪಡ
ಹಾ, ಮಾರೋಡು ಅವರೇ.
ದಕ್ಕದು ಮಾತ್ರ.
ಇಲ್ಲದೆ ಎದುರೇ.
ಸರ್, ಒಳಗೆ ಒಂದು ಸರ್ಚ್ ಮಾಡಿದ್ರೆ ಒಳ್ಳೇದಿತ್ತು.
ನೋಡುದು.
ಇಲ್ಲ, ಬಾಗಿ ಬಾಗಿಲೆಲ್ಲ ಲಾಕ್ ಹಾಕಿದ್ದಾರೆ ಎಲ್ಲ.
ಇಲ್ಲೆಲ್ಲ ಬಾಗಿಲೇ ಉಂಟಾ?
ಹಾ,
ಹಿಂದೆ ಸರ್, ಹಿಂದೆ ಬಾಗಿಲು.
ಲಾಕ್ ಹಾಕಿದಾರ?
ಆಗ ಬೆಳಿಗ್ಗೆ ನಮಗೆ ನ್ಯೂಸ್ ಇತ್ತು, ಇಲ್ಲೇ ಮನೆಯಲ್ಲೇ ಇದ್ದಾರೆ ಅಂತ ಹೇಳಿ.
ಇಲ್ಲ, ನಮ್ಮ ಪೊಲೀಸರು ಇದಾರಲ್ಲ.
ಹೌದು, ಮನೆ ಒಳಗೆ ಮನೆಯಲ್ಲೇ ಇದ್ದಾರೆ, ಹೊರಗೆ ಹೋಗ್ಲಿಲ್ಲ ಅಂತ ಹೇಳಿ ಮಾಹಿತಿ ಇತ್ತು.
ಗೋಡೆಲ್ಲ ರಿಪೋರ್ಟ್ ಬಂದಿದೆ. ಜೋರು ಮಾಡ ಎದುರು ಓಡಿದ್ದಾರೆ, ಲಾಕ್ ಮಾಡಿಕೊಂಡು ಓಡಿದ್ದಾರೆ. ಬರ್ಬೇಕಲ್ಲ ಅವರು, ಜೀವ ತಾನೆ ಅವರು, ಜೀವ ಎಲ್ಲಾರ್ದು ಜೀವ ಅಲ್ವಾ?
ಇಲ್ಲ ಸರ್, ಅಲ್ಲಿ ಒಂದು ಈಗ
ಶ್ರೀಮಂತ ಒಂದೊಂದು ಜೀವ, ಬಡ ಒಂದೊಂದು ಜೀವ ಅಂತ ಇದೆಯಾ?
ತಪ್ಪದ ಬೇರೆ ಸಾಧ್ಯ.
ಕೆಲಸ ಮಾಡ್ತಿರುವಾಗಲೇ ಅಟ್ಯಾಕ್ ಆಗಿದೆ ಸರ್. ಒಂದು ಮಾನ್ಯತೆಯಲ್ಲಿ ಒಂದು ಹಾಸ್ಪಿಟಲ್ ಆದ್ರೂ ಕರ್ ಬರ್ಬೋದಿತ್ತ?
Patient patient.
ಆಯ್ತು, ನೋಡಿ, ಅವ್ರಿಗೆ ಏನು ಪರಿಹಾರ ಕೊಡ್ಬೇಕು ಕೊಡ್ಬೇಕು. ಈಗ ರಿಪೋರ್ಟ್ ಬಂತ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂತ, ಹಾರ್ಟ್ ಅಟ್ಯಾಕ್ ಅಂತ ಹೇಳಿ. ಅವ್ರ ಮನೆಯವ್ರು ಯಾರಾದ್ರೂ ಇದಾರ ಇಲ್ಲಿ?
ಇಲ್ಲಿ ಮುಲ್ಪ ಇದ್ದಾರೆ, ಇಲ್ಲ ಇಲ್ಲ ಇಲ್ಲ
ಏನು ಬರ್ಪಾಡಿ
ಇಲ್ಲ ಇಲ್ಲ.
ಡ್ಯಾಮೇಜ್ ಏನು ಮಾಡಿಲ್ಲ.
K K K sir, K K K sir, K K K K K sir, K K sir.
ಉಂಟು ದಾಲ ಮಲ್ಪೆರೆ ಇಜ್ಜತ್ತ ಪೋಯಿನ ಜೀವ ಕೊಂಡ್ರೆ ಆಪುಂಡ ಆಪುಜತ್ತ ನಿಂಗೆ ಗಟ್ಟಿ ಮನಸ್ಸು ಮಲ್ಪೊಡು ಎಂಕುಲು ಪೂರ ಉಲ್ಲತ್ತ ದಾದಾಲ ಮಲ್ಪೊಡು ಅವ.
ಮಾಸ್ಟರ್ master K K sir, K K sir. Lohith Lohith ಬರ ಲೋಹಿತ್.
ಗಟ್ಟಿ ಮನಸ್ಸು ಮಲ್ಪೊಡು.
ಎಂಗ್ಲೆನ ಅಪ್ಪಗ ಎಡ್ಡೆಡು ತೂವೊಂದಿತ್ತೆರ್ ಸರ್. ಎಂಗ್ಲೆಗ್ ಏನು ಎಂಕ್ಲ ಆಂಜೋವು ಮೆಗ್ದಿಲಾರ ಕಷ್ಟ ಪಂಡದು ಎಂಗ್ಲೆನ್ ಸಾಂಗದು ಮಲ್ತೆ ಮಲ್ತೆ ಹೋದು ನಾನು ಒರ್ತೆ ಸರ್. ಏಪಲ ಬುಲ್ತೊಂದಿತ್ತೆರ್ ಅಲೆ ಒಂಜಿ ಮದುವೆ ದಾಲ ಬಲ್ಲಿ.
ನಿಗದಾಲ ಮಂದು ಮಲ್ಪೊಡು ಎಂತ ನಿಗಲು ಬೊಬ್ಬೆ ಬಾರ್ದಾಲ ಸುತ್ತೇಜಿ ದೇವರೇ ಏರೆಗೆ ಸೈತಿನ ಬದಿಕಿನ ಸೈಯೋಡು ನನ್ನ ನಮ್ಮ ಜೀವ ಕೊಂಡ್ರೆ ಆಪುಂಡ ಆಪು ಜೊತೆ ನಿಕುಲು ಗಟ್ಟಿ ಮಾಡ ಈರು ಗಟ್ಟಿ ಮನಸ್ಸು ಮಲ್ಪೊಡು ಜೋಕುಲೆಗೆ ಗೊತ್ತೆ ಅವ.
ತಂಗಡಿ ತಂಗಡಿ ಇರ್ಲಿ, ತಂಗಡಿ ಇರ್ಲಿ.
ಹಾ ಹಾ
ಸರ್, ಎಂಗ್ಲ
ಬರ್ಪ ಬರ್ಪ ವಾ
ಎಂಗ್ಲ ಅಪ್ಪಗ ದಾನೆ ಪಂಡದು ಕೇಂದ್ರ ಕೊರ್ಲೆ ಸರ್.
ಅವೇ ಆವ ಇಂಗ್ಲೀಷ್ ಮಂಡ ಬೆಚ್ಚ ಅನ್ಬೋದು ಒಂದು ಲಕ್ಷ ಅಂತ.
ಮಲ್ಪರ್ ಮಲ್ಪರ್ ಮಲ್ಪರ್. ಕಣಕದ ಮಿತ್ರ
ಅಂದ ಗೊತ್ತುಂಡೆ.
ಕಣಕದ ಮಿತ್ರ ಜೆಪ್ಪಡಲು ಬರ್ತದೆ.
ಮೋನ್ ಮೋನ್ ಇತ್ತಿಲ್ಲ.
ನೋಡೋಣ, ಬಲೆ.